ಸುಭದ್ರ ರಾಷ್ಟ್ರದ ಬುನಾದಿ ತಾಯಿ ಮತ್ತು ಮಕ್ಕಳ ಆರೋಗ್ಯದ ಸುರಕ್ಷತೆಯಲ್ಲಿ ಅಡಗಿದೆ. ಗರ್ಭಿಣಿ ಆರೋಗ್ಯವಾಗಿದ್ದರೆ ಮಗು ಕೂಡ ಆರೋಗ್ಯವಂತವಾಗಿ ಜನಿಸುತ್ತದೆ. ಹಾಗೆಯೇ ಆರೋಗ್ಯವಂತ ಮಗುವಿನ ಮೂಲಕ ಆರೋಗ್ಯವಂತ ಸಮಾಜವೂ ನಿರ್ಮಾಣವಾಗುತ್ತದೆ. ಈ ನಿಟ್ಟಿನಲ್ಲಿ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸಾಮೂಹಿಕ ಸೀಮಂತ ಕಾರ್ಯಕ್ರಮ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಕೆಲಸವಾಗಿದೆ. ಈ ಕಾರ್ಯಕ್ರಮದಲ್ಲಿ ಬಡವ ಶ್ರೀಮಂತ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಒಂದೇ ವೇದಿಕೆಯಲ್ಲಿ ಸಂಭ್ರಮಿಸುವ ಕಾರ್ಯಕ್ರಮ ಇದಾಗಿದೆ. ಭಾವೈಕ್ಯತೆಯನ್ನ ಬಿಂಬಿಸುವ ಕಾರ್ಯಕ್ರಮವೂ ಸಹ ಆಗಿದೆ. ಈ ಹಿಂದೆ 2010ರಲ್ಲಿ ಸಿರಾನಗರದ ಅಂಬೇಡ್ಕರ್ ಭವನದಲ್ಲಿ ಆಗಿನ ಶಾಸಕರು, ಈಗಿನ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂತಹ ಶ್ರೀ T.B ಜಯಚಂದ್ರ ಸಾಹೇಬರ ನೇತೃತ್ವದಲ್ಲೇ ಸುಮಾರು 500ಕ್ಕೂ ಹೆಚ್ಚು ಗರ್ಭಿಣಿಯರಿಗೆ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು 2010ನೇ ಇಸ್ವಿನಲ್ಲಿ ನಾವು ಹಮ್ಮಿಕೊಂಡಿದ್ವಿ. ಆ ಸಂದರ್ಭದಲ್ಲೂ ಸಹಿತ ಒಂದು ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ಸನ್ನು ಕಂಡಿತ್ತು. ಆ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮದ ಆಯೋಜನೆಯನ್ನ ಆಗಿನ ತಾಲೂಕು ವೈದ್ಯಾಧಿಕಾರಿಗಳಾದಂತಹ ಡಾಕ್ಟರ್ ತಿಮ್ಮರಾಜ್ ಅವರು ವಹಿಸಿಕೊಂಡಿದ್ದು ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನೆರವೇರಿಸಿದರು. ತದನಂತರ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಮಟ್ಟದಲ್ಲೂ ಸಹಿತ ಈ ರೀತಿಯಾದಂತಹ ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬಂದ್ವಿ. ಈ ಒಂದು ಕಾರ್ಯಕ್ರಮ ಈಗ ಒಂದು ರಾಜ್ಯದ ಕಾರ್ಯಕ್ರಮವಾಗಿದೆ. ರಾಜ್ಯ ಸರ್ಕಾರ ಸಹಿತ ಈ ಒಂದು ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಬೇಕು 2025-26ನೇ ಸಾಲಿನಿಂದ ಅಂತ ಹೇಳಿ ಈಗಾಗಲೇ ಸಾಕಷ್ಟು ಪೂರ್ವ ತಯಾರಿಯನ್ನ ಮಾಡಿಕೊಂಡಿದೆ. ಹೀಗಾಗಿ ಒಂದು ಸಿರಾದಲ್ಲಿ ನಡೆದಂತಹ ಒಂದು ಸಾಮೂಹಿಕ ಸೀಮಂತ ಕಾರ್ಯಕ್ರಮ ಇಡೀ ರಾಜ್ಯಕ್ಕೆ ಒಂದು ಉದಾಹರಣೆಯಾಗಿ ರೂಪುಗೊಂಡು ಇವತ್ತು ಈ ದಿವಸ ಸಿರಾನಗರದಲ್ಲಿ ಒಂದು ಬೃಹತ್ ಪ್ರಮಾಣದಲ್ಲಿ ಆಯೋಜನೆಗೊಂಡಿದೆ. ಸೀಮಂತ ಪ್ರಪಂಚಕ್ಕೆ ಹೊಸ ಜೀವವನ್ನು ನೀಡುವ ಗರ್ಭಿಣಿ ಮಹಿಳೆಗೆ ಮತ್ತು ಹುಟ್ಟುವ ಮಗುಗೆ ಶ್ರೇಯಸ್ಸನ್ನು ಬಯಸಿ ಅವರ ಬಯಕೆಯನ್ನು ಈಡೇರಿಸುವ ಶಾಸ್ತ್ರ ಇದು. ಅವರ ಕುಟುಂಬದವರಿಗೆ ಮತ್ತು ಗರ್ಭಿಣಿ ಮಹಿಳೆಯರಿಗೆ ಬರೀ ವೈದ್ಯಕೀಯ ಸೇವೆಯಷ್ಟೇ ಅಲ್ಲದೆ ಕೌಟುಂಬಿಕ ಜವಾಬ್ದಾರಿಯ ಮಹತ್ವ ತಿಳಿಸಿ ಆತಂಕದಲ್ಲಿರುವ ಮಹಿಳೆಗೆ ಧೈರ್ಯ, ಆತ್ಮವಿಶ್ವಾಸ, ಆತ್ಮಸ್ಥೈರ್ಯವನ್ನು ತುಂಬುತ್ತದೆ. ತಾಯಿ ಮತ್ತು ಮಗುವಿನ ಸರ್ವವೂ ಶುಭವಾಗಲಿ ಎಂದು ಹರಸುವ ಸಂಪ್ರದಾಯಬದ್ಧವಾದ ಶಾಸ್ತ್ರವಾಗಿದೆ. ಗರ್ಭಿಣಿ ಆಗುವುದು ಒಂದು ನೈಸರ್ಗಿಕ ಪ್ರಕ್ರಿಯೆ. ಆದರೂ ಗರ್ಭಾವಸ್ಥೆ ಎಂದರೆ ಎಲ್ಲೋ ಒಂದು ಕಡೆ ಜನಸಾಮಾನ್ಯರಿಗೆ ಆತಂಕ, ಮೌಢ್ಯ, ಅಂಧಕಾರಗಳು ಮತ್ತು ಭಯ ಸಾಮಾನ್ಯವಾಗಿ ಕಾಡುತ್ತವೆ. ಇದಕ್ಕೆ ಹಲವಾರು ಕಾರಣಗಳು ಇದ್ದಾವೆ. ಏನಪ್ಪ ಕಾರಣ ಅಂದರೆ, ನಾವು 20ನೇ ಶತಮಾನದಲ್ಲಿ ಆಗಿರ್ತಕ್ಕಂತಹ ಒಂದು ಘಟನೆಗಳನ್ನ ನಾವು ನೆನ್ಕೊಳ್ಬೇಕು. 20ನೇ ಶತಮಾನದ ಅಂತ್ಯದಲ್ಲಿ ನಮ್ಮ ರಾಷ್ಟ್ರದಲ್ಲಿ 1 ಲಕ್ಷ ಜೀವಂತ ಮಕ್ಕಳು ಜನಿಸಿದರೆ ಅದರ ಪೈಕಿ 400ಕ್ಕೂ ಹೆಚ್ಚು ಗರ್ಭಿಣಿಯರು ಸಾವನ್ನಪ್ಪುತ್ತಿದ್ದರು ಮತ್ತು ಸುಮಾರು 100ಕ್ಕೂ ಅಧಿಕ ಮಕ್ಕಳು, 1,000 ಮಕ್ಕಳು ಜನಿಸಿದರೆ 100ಕ್ಕೂ ಅಧಿಕ ಮಕ್ಕಳು ತಮ್ಮ ಜೀವವನ್ನು ತೆರ್ತಾ ಇದ್ರು. ಈ ಇದಕ್ಕೆ ಹಲವಾರು ಕಾರಣಗಳಿದ್ವು. ಏನಪ್ಪಾ ಅಂತಂದ್ರೆ ಮೂಲಭೂತ ಸೌಕರ್ಯಗಳ ಕೊರತೆ, ಸುಸಜ್ಜಿತವಾದ ಆಸ್ಪತ್ರೆಗಳಿರಲಿಲ್ಲ, ಕೌಶಲ್ಯ ಮೂಲ ಹೊಂದಿದ ಮಾನವ ಸಂಪನ್ಮೂಲಗಳಿರಲಿಲ್ಲ, ಸಾರಿಗೆ ಸೌಲಭ್ಯದ ಕೊರತೆ ಇತ್ತು, ಔಷಧಗಳು, ಅಗತ್ಯ ಉಪಕರಣಗಳ ಕೊರತೆ ಇತ್ತು ಮತ್ತು ಒಂದು ಆಸ್ಪತ್ರೆಯಿಂದ ಮತ್ತೊಂದು ಮೇಲ್ದರ್ಜೆ ಆಸ್ಪತ್ರೆಗೆ ರವಾನಿಸಲು ಬೇಕಾದ ಅಗತ್ಯ ವ್ಯವಸ್ಥೆಗಳು ಕೊರತೆ ಇತ್ತು. ಈ ಕಾರಣದಿಂದಾಗಿ ತಾಯಂದಿರ ಮತ್ತು ನವಜಾತ ಶಿಶುಗಳ ಮರಣ ಪ್ರಮಾಣವು ಹೆಚ್ಚಿತ್ತು. ಹಾಗಾಗಿ ವಿಶ್ವಸಂಸ್ಥೆ ತಾಯಿ ಮತ್ತು ಮಗುವಿನ ಸುರಕ್ಷತೆ ಒಂದು ದೇಶದ ಅಭಿವೃದ್ಧಿಯ ಪ್ರತೀಕ ಅಂತ ಹೇಳಿ ಪರಿಗಣಿಸಿ ಇದಕ್ಕೆ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಂತಕ್ಕಂಥ ಒಂದು ಮೌಲ್ಯಾಂಕವನ್ನ ನೀಡಿದೆ. ಆರೋಗ್ಯದ ಮೂಲಸೌಕರ್ಯ ಅದು ಒಂದು ತಾಯಿ ಮತ್ತು ಮಗು ಎಷ್ಟು ಸುರಕ್ಷಿತವಾಗಿದ್ದಾರೆ ಅನ್ನೋದು ಆ ದೇಶದ ಆರೋಗ್ಯದ ಮೂಲಸೌಕರ್ಯವನ್ನು ಪ್ರತಿಬಿಂಬಿಸ್ತದೆ. ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅನುಸಾರ ನಮ್ಮ ದೇಶ ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೆರಿಕ ಇನ್ನಿತರ ಮುಂದುವರೆದ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದ್ರೆ ಬಹಳ ತೀರ ಹಿಂದುಳಿದಿದೆ. ಈ ಸಮಸ್ಯೆಯನ್ನ ನಿವಾರಣೆ ಮಾಡುವ ಸಲುವಾಗಿ ಕಳೆದ 2 ದಶಕಗಳಲ್ಲಿ, ಅಂದ್ರೆ ಸುಮಾರು ಈ 21ನೇ ಶತಮಾನದ ಪ್ರಾರಂಭದಿಂದ 25 ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳು ನಮ್ಮ ದೇಶದಲ್ಲಾಗಿದೆ. ಆರೋಗ್ಯ ಕ್ಷೇತ್ರಗಳಂತೂ ಅಭೂತಪೂರ್ವವಾದಂತಹ ಬದಲಾವಣೆಗಳಾಗಿದೆ. ಆಧುನಿಕ ವೈದ್ಯಕೀಯ ಸೌಲಭ್ಯಗಳನ್ನು ಸಮಾಜದ ಕಟ್ಟಕಡೆಯ ಮನುಷ್ಯನಿಗೆ ತಲುಪಿಸ್ತಕ್ಕಂಥ ಸಾಕಷ್ಟು ಕೆಲಸಗಳು ಆಗಿದೆ. ಮೂಲಭೂತ ಸೌಕರ್ಯಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ, ಗ್ರಾಮೀಣ ಆಸ್ಪತ್ರೆಗಳಲ್ಲಿ ಆಧುನಿಕ ಸೌಲಭ್ಯಗಳು ಮತ್ತು ನುರಿತ ಮಾನವ ಸಂಪನ್ಮೂಲವನ್ನು ಒದಗಿಸಲಾಗಿದೆ. ಮತ್ತೆ ಅದಕ್ಕೆ ಬೇಕಾದಂತಹ ತುರ್ತು ಪ್ರಸೂತಿ ಆರೈಕೆ, ಕೌಶಲ್ಯಪೂರ್ಣ ತರಬೇತಿ ಒದಗಿಸಲಾಗಿದೆ. ಇದರ ಪ್ರತಿಫಲವಾಗಿ ತಾಯಂದಿರ ಮರಣ ಪ್ರಮಾಣ 400ರಿಂದ ಇವತ್ತು 60ಕ್ಕಿಂತ ಕಡಿಮೆ ಆಗಿದೆ. ಇವತ್ತು ನಮ್ಮ ದೇಶದಲ್ಲಿ 1 ಲಕ್ಷ ಜೀವಂತ ಜನನವಾದರೆ ಅದರ ಪೈಕಿ ತಾಯಂದಿರ ಮರಣ ಪ್ರಮಾಣ 57 ಇದೆ. ಅದೇ ರೀತಿಯಾಗಿ ನವಜಾತ ಶಿಶುಗಳ ಮರಣ ಪ್ರಮಾಣ 1,000 ಮಕ್ಕಳ ಪೈಕಿ ಅದು 17ಕ್ಕಿಂತ ಕಡಿಮೆಯಾಗಿದೆ. ಇದರ ಆದರೂ ಸಹಿತ ಐರೋಪ್ಯ ರಾಷ್ಟ್ರಗಳು ಮತ್ತು ಮುಂದುವರೆದ ರಾಷ್ಟ್ರಗಳಿಗೆ ಹೋಲಿಕೆ ಮಾಡಿದಾಗ ಇದರ ಪ್ರಮಾಣ ಇನ್ನೂ ಜಾಸ್ತಿನೇ ಇದೆ. ಐರೋಪ್ಯ ರಾಷ್ಟ್ರಗಳಲ್ಲಿ ತಾಯಂದಿರ ಮರಣ ಪ್ರಮಾಣ 2 ಅಂಕಿಯನ್ನು ದಾಟ್ತಿಲ್ಲ, ಅಂದ್ರೆ 7, 8, 9ರಲ್ಲಿದೆ. ಮತ್ತೆ ನವಜಾತ ಶಿಶುಗಳ ಮರಣ ಪ್ರಮಾಣ 4ರಿಂದ 5ಕ್ಕೆ ಸೀಮಿತವಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ದೇಶದಲ್ಲೂ ಸಹಿತ ಆರೋಗ್ಯ ಸೌಲಭ್ಯಗಳನ್ನ ಒದಗಿಸಬೇಕು, ಇಲ್ಲಿಯ ಜನರಿಗೆ ಆರೋಗ್ಯದ ಅರಿವನ್ನು ಮೂಡಿಸಬೇಕು ಮತ್ತು ಆರೋಗ್ಯದ ಇದೊಂದು ದೇಶದ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಗಣನೀಯವಾದಂತಹ ಏರಿಕೆಯನ್ನ ನಾವು ಕಾಣಬೇಕು ಅಂತಕ್ಕಂಥ ಕನಸನ್ನು ಹೊತ್ತು ಈ ದಿವಸ ಈ ಒಂದು ಸಾಮೂಹಿಕ ಸೀಮಂತ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ಒಂದು ಸೀಮಂತ ಕಾರ್ಯಕ್ರಮ ಸಾರ್ಥಕವಾಗಲಿ, ಇದರ ಯಶಸ್ಸು ಇಡೀ ರಾಜ್ಯಾದ್ಯಂತ ಪಸರಿಸಲಿ, ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನನಗೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಅವಕಾಶ.